ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಾವು ಇವಾಗ ಒಂದು ವಾರ ಆಯಿತು ವಿಡಿಯೋ ಮಾಡಾಕಿ, ಮಾಡೋಕ್ಕಾಗಲಿಲ್ಲ. ನಾನಿವತ್ತು ಮಾಡ್ತಾಯಿದ್ದೀನಿ. ನಾನಿವತ್ತು ಬೋಟಿ ಸಾರು ಮಾಡ್ತಾಯಿದ್ದೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ಬೋಟಿ ಸಾರಿಗೋಸ್ಕರ ನಾನಿಲ್ಲಿ ಬೋಟಿನ ಚೆಂದಾಗಿ ತೊಳೆದು ಬಿಸಿನೀರಲ್ಲಿ ಹಾಕಿ ಅರಿಶಿನ ಪುಡಿ, ಉಪ್ಪು, ಧನಿಯಾ ಪುಡಿ, ಸ್ವಲ್ಪ ಖಾರ ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಧನಿಯಾ ಪುಡಿ ಸ್ವಲ್ಪ ಜಾಸ್ತಿ ಇಡಬೇಕು. ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಇಟ್ಕೊಂಡಿದ್ದೀನಿ. ಮಸಾಲೆಗೆ ಹುರ್ಗಡ್ಲೆ, ಸ್ವಲ್ಪ ಮೆಣಸು, ಸ್ವಲ್ಪ ಚಕ್ಕೆ ಲವಂಗ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಟೊಮೆಟೊ, ಒಂದು ನಾಲ್ಕು ಈರುಳ್ಳಿ ಇಟ್ಕೊಂಡಿದ್ದೀನಿ. ಇದೆಲ್ಲ ರುಬ್ಕೋಬೇಕು. ಅದಕ್ಕೆ ಮೊದಲಾಗಿ ನಾನು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತೀನಿ. ಇದಕ್ಕೆ ಎಣ್ಣೆ ಏನು ಜಾಸ್ತಿ ಬೇಕಾಗಿಲ್ಲ, ಇದರಲ್ಲಿ ಕೊಬ್ಬಿರುತ್ತೆ ಸ್ವಲ್ಪ ಸ್ವಲ್ಪ, ಆ ಕೊಬ್ಬೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಬೋಟಿ ತಂದರೆ ಬಿಸಿನೀರಲ್ಲಿ ಹಾಕಿ ಚೆಂದಾಗಿ ಅದು ಕ್ಲೀನ್ ಮಾಡಬೇಕು. ಅದು ಬಿಸಿಗಿಟ್ಟು ಆ ನೀರೆಲ್ಲ ಬರುತ್ತೆ, ಆ ನೀರೆಲ್ಲ ತೆಗೆದ್ಬಿಡ್ಬೇಕು. ಬಿಸಿಗಿಟ್ಟರೆ ನೀರು ತುಂಬ ಬರುತ್ತೆ ಅದರಲ್ಲಿ. ಈಗ ಇದು ಕುಕ್ಕರ್ ಕಾದಿದೆ, ನಾನೊಂದು ಈರುಳ್ಳಿ ಹಾಕ್ಕೊಳ್ತೀನಿ ಫ್ರೈಗೆ. ಫ್ರೈ ಆಗಲಿ. ನಾನು ತೆಂಗಿನಕಾಯಿ ಇಟ್ಕೊಂಡಿಲ್ಲ, ಇದಕ್ಕೆ ತೆಂಗಿನಕಾಯಿ ಇಟ್ಕೊಳ್ತೀನಿ ಮಸಾಲೆಗೆ. ದಯವಿಟ್ಟು ನನ್ನ ವಿಡಿಯೋ ಇದೆ ಫಸ್ಟ್ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ನಾನು ಚಿಕ್ಕೋಳಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಇಟ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಆಗಿದೆ. ನಾನು ಚೆಂದಾಗಿ ಬೇಯಿಸಿ ಬಿಸಿ ಮಾಡಿ ಇಟ್ಕೊಂಡಿರೋ ಬೋಟಿ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಬೋಟಿ ತೊಳೆದ್ರೆ ಕ್ಲೀನಾಗಿ ಬರುತ್ತೆ ನೋಡಿ. ಅದ್ರ ಮೇಲಿಂದೆಲ್ಲ ಎಷ್ಟು ಕ್ಲೀನಾಗಿದೆ. ಬಿಸಿನೀರಲ್ಲಿ ಹಾಕಿ ತೊಳೆದ್ರೆ ಈ ಥರ ಆಗುತ್ತೆ. ಒಂದು ಚಾಕು ತಗೊಂಡು ತಿಕ್ಕಿದ್ರೆ. ಈಗ ಇದಕ್ಕೆ ನೀರು ಹಾಕೋದು ಬೇಡ, ಹೀಗೆ ಹಾಕ್ಬಿಟ್ಟು ಅದು ಬಿಸಿ ಆಗ್ತಾ ಇರಲಿ. ನಾನು ಖಾರ ರುಬ್ಕೊಂಡು ಬರ್ತೀನಿ.
ಈಗ ನಾನಿಲ್ಲಿ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ನಾನಿಲ್ಲಿ ಎಷ್ಟು ಸಾಮಗ್ರಿ ತೋರಿಸಿದ್ನೋ ಅಷ್ಟು ಹಾಕಿದ್ದೀನಿ ಮಸಾಲೆ ಪದಾರ್ಥಗಳು, ಅಷ್ಟು ರುಬ್ಕೊಂಡು ಬಂದಿದ್ದೀನಿ. ನಾನಿಲ್ಲಿ ದೊಮ್ಮೆ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಬೋಟಿದು. ದೊಮ್ಮೆ ಇಲ್ಲ ಅಂದರೆ ಅದು ವೈಟಿಗೆ ಕಾಣುತ್ತೆ. ನೀವು ಈ ಬೋಟಿ ಸಾರು ಮೊದಲೇ ಬೋಟಿ ಚೆಂದಾಗಿ ಬಿಸಿನೀರಲ್ಲಿ ಹಾಕಿ ಒಂದೆರಡು ಕುದಿ ಕುದಿಸ್ಕೊಂಡು ಆ ನೀರೆಲ್ಲ ತೆಗೆದ್ಬಿಟ್ರಿ ಅಂದರೆ ನಿಮಗೆ ಬೋಟಿದು ಸ್ಮೆಲ್ ಬರಲ್ಲ, ಮನೆಯೆಲ್ಲ ಅದು ಸ್ಮೆಲ್ ಇರಲ್ಲ, ಕ್ಲೀನಾಗಿರುತ್ತೆ. ಈಗ ನಾನು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಆಲ್ರೆಡಿ ಉಪ್ಪು, ಧನಿಯಾ ಪುಡಿ, ಖಾರ, ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೋಟಿ ತಂದರೆ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಅದೇ ಥರ ಸಾರು ಮಾಡಿದ್ರೆ ಅಷ್ಟೇ ರುಚಿಯಾಗಿರುತ್ತೆ. ನಾನೀಗ ಇದಕ್ಕೆ ನೀರು ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ನೀರೇನು ಹಾಕ್ಕೊಳ್ಳೋದು ಬೇಡ. ಈಗ ಮಸಾಲೆ ರುಬ್ಬಿದ ಮಿಕ್ಸಿ ಬಟ್ಲಿಗೆ ನೀರು ಹಾಕ್ಕೊಂಡು ತೊಳೆದು ಹಾಕ್ಕೊಂಡಿದ್ದೀನಿ. ಈ ನೀರು ಹಾಕ್ಕೊಳ್ತೀನಿ. ಇದು ನಾನು ಸುಮ್ಮನೆ ಬಿಸಿ ಮಾಡ್ಕೊಂಡು ನೀರು ತೆಗ್ದಿರೋದು, ಹಾಗಾಗಿ ಒಂದು ನಾಲ್ಕು ವಿಜಿಲ್ ಕೂಗಿಸ್ಕೊಳ್ತೀನಿ. ಸಾಕು. ನಾನು ಮೊದಲೇ ಉಪ್ಪು ಹಾಕಿದ್ದೀನಿ, ಅದಕ್ಕೋಸ್ಕರ ಈಗೇನು ಉಪ್ಪು ಬೇಡ. ಆಮೇಲೆ ಬೇಕಾದರೆ ನೋಡಿ ಸ್ವಲ್ಪ ಹಾಕ್ಕೋಬೋದು, ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಈಗ ಇದನ್ನು ನಾನು ಮುಚ್ಚಳ ಮುಚ್ಚಿಬಿಟ್ಟು ನಾಲ್ಕು ವಿಜಿಲ್ ಕೂಗಿಸ್ತೀನಿ. ಈಗಲಿ ವಿಜಿಲ್ ಬರ್ಸ್ಕೊಂಡು ನಾನು ಏರ್ ತೆಗಿತಾ ಇದ್ದೀನಿ. ನಾನು ಇದು ಗೊಜ್ಜಾಗಿದ್ದು ಅಂತ ಗೊಜ್ಜು ಅಂತ ಹೇಳಿದೆ, ಹಾಗಾಗಿ ಇಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ. ನೀವು ಸಾರು ಬೇಕು ಅಂದರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಇದನ್ನು ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲ ಊಟ ಮಾಡ್ಬೋದು.
ನಾನೀಗೆಲ್ಲ ಬೌಲಿಗೆ ತೆಕ್ಕೊಳ್ತಾ ಇದ್ದೀನಿ. ಈಗ ಬೋಟಿ ಗೊಜ್ಜು ರೆಡಿಯಾಗಿದೆ. ರುಚಿ ನೋಡೋಣ. ರುಚಿನೂ ಅಷ್ಟೇ ತುಂಬ ಚೆಂದಾಗಿ ಬಂದಿದೆ. ನೀವು ಮನೆಯಲ್ಲಿ ಇದೇ ಮಸಾಲೆ ಇಟ್ಟು ಬೋಟಿ ಗೊಜ್ಜು ಮಾಡಿ ನೋಡಿ, ಹೇಗಿತ್ತು ಅಂತ ತಿಳಿಸಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಬೋಟಿ ಗೊಜ್ಜು. ಅಂದರೆ ಅದನ್ನು ಕ್ಲೀನಾಗಿ ಮೊದಲೇ ಬಿಸಿನೀರು ಹಾಕಿ ತೊಳ್ಕೊಳ್ಳಿ. ಬಿಸಿನೀರು ಹಾಕಿ ತೊಳೆಯೋದ್ರಿಂದ ಅಲ್ಲಿ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಟ್ಟು ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.